ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ದ್ವಿತೀಯ PUCಯ ಅರ್ಧವಾರ್ಷಿಕ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗುವಂತಹ ಸಮಾನಾರ್ಥಕ ಪದಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೀವೇನಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನೀವು ಮೊದಲಿಗರಾಗಿ ನೋಡಬೇಕು ಅಂತಂದರೆ ಆಲ್ ಅನ್ನೋದನ್ನು ಒತ್ತಿ ಅಂತ ಹೇಳ್ತಾ ಬನ್ನಿ. ಈಗ ದ್ವಿತೀಯ PUCಯ ಸಮಾನಾರ್ಥಕ ಪದಗಳನ್ನು ಅರ್ಧವಾರ್ಷಿಕ ಮತ್ತು ಮಧ್ಯವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ಯಾವ ಸಮಾನಾರ್ಥಕ ಪದಗಳನ್ನು ಕೇಳ್ಬೋದು ಅನ್ನೋದನ್ನು ಈಗ ನೋಡೋಣ. ಮೊದಲನೆಯ ಪದವನ್ನು ನೋಡೋಣ, ಇನ. ಇದಕ್ಕೆ ಸಮಾನಾರ್ಥಕ ಪದಗಳು ಸೂರ್ಯ, ರವಿ, ಅರುಣ, ಭಾಸ್ಕರ. ಎರಡನೆಯದು ಉಂಬು. ಇದಕ್ಕೆ ಸಮಾನಾರ್ಥಕ ಪದಗಳು ತಿನ್ನು, ಕುಡಿ, ಅನುಭವಿಸು. ಮೂರನೆಯ ಸಮಾನಾರ್ಥಕ ಪದ ಉಪಟಳ. ಇದಕ್ಕೆ ಸಮಾನಾರ್ಥಕ ಪದಗಳು ತೊಂದರೆ, ಪೀಡನೆ, ಕಿರುಕುಳ. ನಾಲ್ಕನೆಯ ಪದ ಕವಲು. ಈ ಪದಕ್ಕೆ ಸಮಾನಾರ್ಥಕ ಪದಗಳು ಭಿನ್ನತೆ, ರೆಂಬೆ, ಟಿಸಿಲು. ಮುಂದಿನ ಪದ ಕಲಹ. ಇದಕ್ಕೆ ಸಮಾನಾರ್ಥಕ ಪದ ಜಗಳ, ಯುದ್ಧ, ಗಲಭೆ. ಮುಂದಿನ ಪದ ಚಿತ್ತ. ಇದಕ್ಕೆ ಸಮಾನಾರ್ಥಕ ಪದಗಳು ಬುದ್ಧಿ, ಮನಸ್ಸು. ಮುಂದಿನ ಪದ ತೃಷೆ. ಇದಕ್ಕೆ ಸಮಾನಾರ್ಥಕ ಪದಗಳು ಬಾಯಾರಿಕೆ, ದಾಹ. ಮುಂದಿನ ಪದ ದಿಗಿಲು. ಇದಕ್ಕೆ ಸಮಾನಾರ್ಥಕ ಪದಗಳು ಭಯ, ಹೆದರಿಕೆ. ಗುಡಿ. ಇದಕ್ಕೆ ಸಮಾನಾರ್ಥಕ ಪದಗಳು ದೇವಾಲಯ, ಮಂದಿರ, ದೇವಸ್ಥಾನ. ಮುಂದಿನ ಪದ ಧಣಿ, ಒಡೆಯ, ಯಜಮಾನ. ಮುಂದಿನ ಪದ ತಾರೆ. ಇದಕ್ಕೆ ಸಮಾನಾರ್ಥಕ ಪದಗಳು ನಕ್ಷತ್ರ, ಚುಕ್ಕಿ. ನೆಕ್ಸ್ಟ್ ಪದ ಪಥ. ಇದಕ್ಕೆ ಸಮಾನಾರ್ಥಕ ಪದಗಳು ದಾರಿ, ಮಾರ್ಗ, ಹಾದಿ. ಮುಂದಿನ ಪದ ಪರಿಮಳ. ಇದಕ್ಕೆ ಸಮಾನಾರ್ಥಕ ಪದಗಳು ಸುವಾಸನೆ, ಸುಗಂಧ. ಮುಂದಿನ ಪದ ಬಂಗಾರ. ಇದಕ್ಕೆ ಸಮಾನಾರ್ಥಕ ಪದಗಳು ಸುವರ್ಣ, ಚಿನ್ನ, ಹೊನ್ನು. ಮುಂದಿನ ಪದ ಮರ. ಇದಕ್ಕೆ ಸಮಾನಾರ್ಥಕ ಪದ ವೃಕ್ಷ, ತರು. ಇನ್ನು ಮುಂದಿನ ಪದವನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ, ಮಾರ. ಇದಕ್ಕೆ ಸಮಾನಾರ್ಥಕ ಪದಗಳು ಮನ್ಮಥ, ಕಾಮ. ಇನ್ನು ಮುಂದಿನ ಪದವನ್ನು ನೋಡೋಣ, ರಮಣ. ಇದಕ್ಕೆ ಸಮಾನಾರ್ಥಕ ಪದಗಳು ಪ್ರಿಯ, ಗಂಡ, ಕಾಂತ, ಪತಿ. ಮುಂದಿನ ಪದ ವ್ಯಗ್ರ.
ಇದಕ್ಕೆ ಸಮಾನಾರ್ಥಕ ಪದ ಕೋಪ, ಸಿಟ್ಟು. ಮುಂದಿನ ಪದ ಸೊರಗು. ಇದಕ್ಕೆ ಸಮಾನಾರ್ಥಕ ಪದಗಳು ಬಾಡು, ಒಣಗು. ಮುಂದಿನ ಪದ ಇಂಗು. ಇದಕ್ಕೆ ಸಮಾನಾರ್ಥಕ ಪದಗಳು ಒಣಗು, ಇಲ್ಲವಾಗು, ಬತ್ತಿ ಹೋಗು. ಇನ್ನು ಮುಂದಿನ ಪದವನ್ನು ನೋಡೋಣ, ಒಡಲು. ಇದಕ್ಕೆ ಸಮಾನಾರ್ಥಕ ಪದಗಳು ದೇಹ, ಶರೀರ, ತನು. ಮುಂದಿನ ಪದ ಕಂತೆ. ಇದಕ್ಕೆ ಸಮಾನಾರ್ಥಕ ಪದಗಳು ಹೊರೆ, ಕಟ್ಟು, ಚಿಂದಿ ಬಟ್ಟೆ. ಮುಂದಿನ ಪದ ಕಡಲು. ಇದಕ್ಕೆ ಸಮಾನಾರ್ಥಕ ಪದಗಳು ಸಮುದ್ರ, ಸಾಗರ, ಅಬ್ಧಿ, ವಾರಿಧಿ. ಇನ್ನು ಮುಂದಿನ ಪದ ಕೊರಗು. ಇದಕ್ಕೆ ಸಮಾನಾರ್ಥಕ ಪದಗಳು ಕಳವಳ, ಚಿಂತೆ, ಯೋಚನೆ. ಇನ್ನು ಮುಂದಿನ ಪದವನ್ನು ನೋಡೋಣ, ಛಾತಿ. ಇದಕ್ಕೆ ಸಮಾನಾರ್ಥಕ ಪದಗಳು ಧೈರ್ಯ, ಕೆಚ್ಚು, ಎದೆಗಾರಿಕೆ. ಮುಂದಿನ ಪದ ತಮ. ಇದಕ್ಕೆ ಸಮಾನಾರ್ಥಕ ಪದಗಳು ಕತ್ತಲು, ಅಂಧಕಾರ. ದಿಣ್ಣೆ. ಇದಕ್ಕೆ ಸಮಾನಾರ್ಥಕ ಪದಗಳು ಎತ್ತರದ ಪ್ರದೇಶ, ತಿಟ್ಟು. ಹಾಗೆ ಧನ. ಇದಕ್ಕೆ ಸಮಾನಾರ್ಥಕ ಪದಗಳು ಹಣ, ಕಾಂಚಾಣ, ಸಂಪತ್ತು. ಮುಂದಿನ ಪದ ಧನಿಕ. ಇದಕ್ಕೆ ಸಮಾನಾರ್ಥಕ ಪದಗಳು ಸಿರಿವಂತ, ಬಲ್ಲಿದ, ಶ್ರೀಮಂತ. ಇನ್ನು ಮುಂದಿನ ಪದ ನಿತ್ರಾಣ. ಇದಕ್ಕೆ ಸಮಾನಾರ್ಥಕ ಪದಗಳು ನಿಶ್ಶಕ್ತಿ, ದೌರ್ಬಲ್ಯ. ಇನ್ನು ಮುಂದಿನ ಪದ ಪ್ರಮೋದ. ಇದಕ್ಕೆ ಸಮಾನಾರ್ಥಕ ಪದ ಸಂತೋಷ, ಆನಂದ. ಇನ್ನು ಮುಂದಿನ ಪದ ಪುಷ್ಪ. ಇದಕ್ಕೆ ಸಮಾನಾರ್ಥಕ ಪದಗಳು ಕುಸುಮ, ಹೂವು. ಬಾಲಕ ಮುಂದಿನ ಪದವಾಗಿದೆ. ಇದಕ್ಕೆ ಸಮಾನಾರ್ಥಕ ಪದಗಳು ತರುಣ, ಹುಡುಗ. ನೆಕ್ಸ್ಟ್ ಮುಂದಿನ ಪದ ಮಾಹೆ. ಇದಕ್ಕೆ ಸಮಾನಾರ್ಥಕ ಪದಗಳು ಮಾಸ, ತಿಂಗಳು. ಮುಂದಿನ ಪದ ಮರ್ಕಟ. ಇದಕ್ಕೆ ಸಮಾನಾರ್ಥಕ ಪದಗಳು ಮಂಗ, ಕೋತಿ. ಮುಂದಿನ ಪದ ವಲ್ಲಭೆ. ಇದಕ್ಕೆ ಸಮಾನಾರ್ಥಕ ಪದಗಳು ಹೆಂಡತಿ, ಪತ್ನಿ, ಕಾಂತೆ. ಮುಂದಿನ ಪದ ಸಮರ. ಇದಕ್ಕೆ ಸಮಾನಾರ್ಥಕ ಪದಗಳು ಯುದ್ಧ, ಕದನ, ಧುರ. ಮುಂದಿನ ಪದ ಸುತ. ಇದಕ್ಕೆ ಸಮಾನಾರ್ಥಕ ಪದಗಳು ಮಗ, ಪುತ್ರ, ತನುಜ. ಮುಂದಿನ ಪದ ಚಂದ್ರ. ಇದಕ್ಕೆ ಸಮಾನಾರ್ಥಕ ಪದಗಳು ಶಶಿ, ಸೋಮ, ತಿಂಗಳು, ಇಂದು. ಇನ್ನು ಮುಂದಿನ ಪದ ಬಾನು. ಇದಕ್ಕೆ ಸಮಾನಾರ್ಥಕ ಪದಗಳು ಮುಗಿಲು, ಗಗನ, ಆಕಾಶ.
ಮುಂದಿನ ಪದ ನಾರಿ. ಇದಕ್ಕೆ ಸಮಾನಾರ್ಥಕ ಪದಗಳು ಹೆಣ್ಣು, ಸ್ತ್ರೀ, ವನಿತೆ. ಇನ್ನು ಮುಂದಿನ ಪದ ಕಣ್ಣು. ಇದಕ್ಕೆ ಸಮಾನಾರ್ಥಕ ಪದಗಳು ನಯನ, ನೇತ್ರ, ಅಕ್ಷಿ, ಲೋಚನ. ಇನ್ನು ನೆಕ್ಸ್ಟ್ ಪದವನ್ನು ನೋಡೋದಾದರೆ ಮನೆ. ಇದಕ್ಕೆ ಸಮಾನಾರ್ಥಕ ಪದಗಳು ಸದನ, ನಿಲಯ, ಗೃಹ. ಇನ್ನು ಮುಂದಿನ ಪದವನ್ನು ನೋಡೋಣ, ಅದುರು. ಇದಕ್ಕೆ ಸಮಾನಾರ್ಥಕ ಪದಗಳು ಹೆದರು, ಭಯ, ಭೀತಿಗೊಳ್ಳು. ಮುಂದಿನ ಪದ ಕಾಂತಾರ. ಇದಕ್ಕೆ ಸಮಾನಾರ್ಥಕ ಪದಗಳು ಕಾಡು, ಅಡವಿ, ಅರಣ್ಯ, ವಿಪಿನ. ಇನ್ನು ಮುಂದಿನ ಪದ ಕೂಳು. ಇದಕ್ಕೆ ಸಮಾನಾರ್ಥಕ ಪದಗಳು ಅನ್ನ, ಆಹಾರ, ಊಟ. ಇನ್ನು ಮುಂದಿನ ಪದ ಕಾಳ. ಇದಕ್ಕೆ ಸಮಾನಾರ್ಥಕ ಪದಗಳು ಕತ್ತಲು, ತಿಮಿರ, ಅಂಧಕಾರ. ಮುಂದಿನ ಪದ ಉರಗ. ಇದಕ್ಕೆ ಸಮಾನಾರ್ಥಕ ಪದಗಳು ಹಾವು, ಸರ್ಪ, ಪನ್ನಗ. ಇನ್ನು ಮುಂದಿನ ಪದ ಅನಲ. ಇದಕ್ಕೆ ಸಮಾನಾರ್ಥಕ ಪದಗಳು ಬೆಂಕಿ, ಅಗ್ನಿ, ಕಿಚ್ಚು. ಇನ್ನು ಮುಂದಿನ ಪದ ಅಶ್ರು. ಇದಕ್ಕೆ ಸಮಾನಾರ್ಥಕ ಪದಗಳು ಕಣ್ಣೀರು, ಕಂಬನಿ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ದ್ವಿತೀಯ PUCಯ ಅರ್ಧವಾರ್ಷಿಕ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗುವಂತಹ ಸಮಾನಾರ್ಥಕ ಪದಗಳನ್ನು ಈಗ ತಿಳ್ಕೊಂಡ್ವಿ ಅಲ್ವಾ? ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವ ಒಂದು ಮಾಹಿತಿ ಬೇಕು, ಯಾವ ಒಂದು ಪಾಠ ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.